ಜನಜಂಗುಳಿ ಜಾಸ್ತಿ ಇದೆ, 3 ಜನ. ನಮ್ಮೂರಿನ ಗಣಪತಿ ಹಬ್ಬಕ್ಕೆ ನಾವೀಗ ಮಂಟಪವನ್ನ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಹೆಚ್ಚು ಕಮ್ಮಿ 4-5 ವರ್ಷದಿಂದ ಶಂಕರಣ್ಣನೇ ಇದಕ್ಕೆ ಒಂದೊಂದು ಒಳ್ಳೊಳ್ಳೆ ಡಿಸೈನ್ಗಳನ್ನು ತಗೊಬಂದು ಅವರೇ ಇದನ್ನು ಎಕ್ಸಿಕ್ಯೂಟ್ ಮಾಡೋದು. ನೀವು ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರ್ಬೋದು, ನಾಳೆ ಗೌರಿ ಹಬ್ಬ, ನಾಡ್ದು ಗಣಪತಿ ಹಬ್ಬ. ಗಣಪತಿ ಇಡೋದಕ್ಕೆ ಒಂದೊಳ್ಳೆ ಮಂಟಪ ಮಾಡಬೇಕಲ್ವಾ, ಹಾಗಾಗಿ ನಮ್ಮೂರಿನ ಗಣಪತಿ ಹಬ್ಬಕ್ಕೆ ನಾವೀಗ ಮಂಟಪವನ್ನ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಆರ್ಟಿಸ್ಟು ಶಂಕರಣ್ಣ, ರಾಜಣ್ಣ, ಒಟ್ಟು ಜನಜಂಗುಳಿ ಜಾಸ್ತಿ ಇದೆ, 3 ಜನ ಒಟ್ಟು. ಈಗ ನಾನು ಈಗಷ್ಟೇ ಬಂದಿದ್ದು, ಆದರೆ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ತಂತಿ ಹಾಕಿದ್ದಾರೆ, ಒಂದಿಷ್ಟು ಡೆಕೋರೇಷನಿಗೆ ಸೊಪ್ಪು. ಇದು ಆಲ್ಮೋಸ್ಟು ನ್ಯಾಚುರಲಿ ಮಾಡ್ತಾ ಇರೋದು, ಎಲ್ಲಿಂದ ಹೊರಗಡೆಯಿಂದ ಏನೋ ಒಂದಿಷ್ಟು ಐಟಮ್ಗಳನ್ನ ತಗೊಬಂದು ಸಿಕ್ಕಾಕೋದಲ್ಲ, ನ್ಯಾಚುರಲ್ ಆಗಿ ಮಾಡ್ತಾ ಇರೋ ಒಂದಿಷ್ಟು 3 ದಿನ ನೋಡೋಕೆ ಚೆನ್ನಾಗಿ ಕಾಣುವಂಥ ಒಂದು ಗಣಪತಿಗೆ ಮಂಟಪ ಅಲಂಕಾರಿತವಾಗಿ. ಮುಂದೆ ಏನೇನಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೀಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಫೈನಲ್ ರಿಸಲ್ಟು ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ಅಡಿಕೆ ಮರಗಳನ್ನು ಕಟ್ ಮಾಡಿ ಸಿಗಿಸ್ತಾ ಇದ್ದೀವಿ. ಒಂದಿಷ್ಟು ಸ್ಟೂಲ್ಗಳು, ಒಂದಿಷ್ಟು ತಂತಿ, ಒಂದಿಷ್ಟು
ಕರೆಕ್ಟಾಗಿ ಸಜೆಷನ್ ಕೊಡೋದು.
ಕರೆಕ್ಟಾಗಿ ಸಜೆಷನ್ ಕೊಡೋರಿದ್ರೆ ಸಾಕು.
ದಾರ. ರಾಜಣ್ಣ, ನೀವು ನೋಡ್ತಾ ಇರ್ಬೋದು, ಈಗ ಕರೆಕ್ಟಾಗಿ ಹೊಡೆದು ಕೂರಿಸಿ ಎಲ್ಲ ರೆಡಿ ಮಾಡಿ ಅಡಿಕೆ ಮರನೆಲ್ಲ ಕೂರಿಸಿವೆ.
ಚೂರು ನೋಡ್ಕೊಂಡು ನಿಂತ್ಕೋಬೇಕು.
ನೀವು ನೋಡ್ತಾ ಇರ್ಬೋದು, ತಂತಿ ಎಲ್ಲ ಹಿಂಗೆ ಕಟ್ಟ್ಯಾರೆ. ಶಂಕರಣ್ಣ, ಮುಂದಿನ ಕತೆ ಏನು, ಇದಕ್ಕೆ ಏನು ಮಾಡೋದಂತ ತಂತಿಗೆ?
ಅದಕ್ಕೆ ಸೇವಂತಿಗೆ ಒಂದು ಡಿಸೈನ್ ಬರುತ್ತೆ.
ಸೇವಂತಿಗೆ ಹೂ ಡಿಸೈನು. ಹೆಚ್ಚು ಕಮ್ಮಿ 4-5 ವರ್ಷದಿಂದ ಶಂಕರಣ್ಣನೇ ಇದಕ್ಕೆ ಒಂದೊಂದು ಒಳ್ಳೊಳ್ಳೆ ಡಿಸೈನ್ಗಳನ್ನು ತಗೊಬಂದು ಅವರೇ ಇದನ್ನು ಎಕ್ಸಿಕ್ಯೂಟ್ ಮಾಡೋದು. ನೀವು ನೋಡ್ತಾ ಇರ್ಬೋದು, ಫಸ್ಟಿಗೆ ಇಲ್ಲಿ ಬಾಳೆ ಮರದಿಂದ ಶುರುವಾಗಿದ್ದು ಇವತ್ತಿಗೆ ಅಡಿಕೆ ಮರಕ್ಕೆ ಬಂದಿದೆ. ಅಡಿಕೆ ಮರ ಏನು ಕೊನೆ ಬಿಡ್ತಿದ್ದ ಅಡಿಕೆ ಮರ ಅಂತ ಕಡ್ಕೊ ಬರಲ್ಲ, ಹಾಗೆ ಬೀಳಕ್ಕಾದವು, ತಲೆ ಸಣ್ಣ ಆದವು, ಸತವಕ್ಕಾದವು ಅಂತ ಮರ ತಗೊಬಂದು ಹಾಕಿರೋದು. ನೀವು ನೋಡ್ತಾ ಇರ್ಬೋದು, ಒಂದು ಹೆಚ್ಚು ಕಮ್ಮಿ ಒಂದು 3-4 ಮರ ತಗೊಬಂದು ಮಾಡ್ತಿರೋದು. ಮೇಲ್ಗಡೆಗೂ ಎಂಥದ್ದು ಒಂದು ಗೂಟ ಹಾಕ್ಯಾರೆ. ಎಂತ ಶಂಕರಣ್ಣ ಇದು?
ಯಾವ್ದು ಸಪೋರ್ಟಿ ಹೂವು ಹಾಕಕ್ಕೂ ವೆಯ್ಟ್ ಬರುತ್ತಲ್ಲ.
ಇದು ಹಾಂ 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 ಫೈನಲ್ ಫಿನಿಶ್ ನೋಡಕ್ಕೆ ಒಟ್ಟು 3 ದಿನ ಬೇಕು, ಅದು ಬೇರೆ ಪ್ರಶ್ನೆ. ಅದೇ ಡೈಲಾಗ್ ಇನ್ನೊಂದ್ಸಲ ಹೇಳು.
ಅಲ್ಲ, ಇಷ್ಟು ದೊಡ್ಡ ಮಂಟಪ ಮಾಡಿದ್ರೆ ಹೆಂಗೆ ಸಪ್ಲೈ ಕೊಡೋದು ಎಲ್ಲಿಂದ ಅಂತ?
ಹಾಂ,
ಈ ಪೈಪೆಲ್ಲ ಗಟ್ಟಿ ಅದಾವ ಉಂಟ್ರಾ? ಸುಮಾರು ವರ್ಷ ಆಯ್ತು ಮಾಡಿ.
ಈಗಷ್ಟೇ ನಾವು ಮಾತಾಡ್ತಿದ್ವಿ, 3 ಜನ ಇದ್ವಿ, ಬೆಸ ಸಂಖ್ಯೆ ಅಂತೇಳಿ. ಸರಿ ಸಂಖ್ಯೆ ಮಾಡಕ್ಕೆ ಸಣ್ಣ ಮಕ್ಕಳು ಬಂದ್ರಿ. ಈಗ ನೀವು ನೋಡ್ತಾ ಇರ್ಬೋದು.
ಈಗ ಇದೆಂತ ಸೊಪ್ಪು ತರ್ತೀರಾ?
ಈಗ
ಇದು ಸೊಪ್ಪು.
ಮಾಡಿಲ್ಲ ಈ ಸಲ, ಮಾಡ್ಲೆಸ್ ಮಾಡಿಲ್ಲ ಈ ಸಲ, ಮಾಡ್ಲೆಸ್. ಇದಕ್ಕೆ ಸೇವಂತಿಗೆ ಬರುತ್ತೆ.
ಮಾಡಿ
ಸೇವಂತಿಗೆ ಇಲ್ಲಿಂದ ಶುರು ಆದ್ರೆ ಮೇನ್ ಪಾಯಿಂಟ್ ಇಲ್ಲೆಲ್ಲ ಇತ್ತಪ್ಪ, ಮುಚ್ಚಾಕಿದ್ನೆ ಅಂತ ಅಲ್ಲಿ ರೌಂಡ್ ಮಾಡ್ಕೊಂಡು ಹಿಂಗೆ ಒಂದು ರೌಂಡ್ ಈ ಥರ ಮಾಡೋದು ಸಣ್ಣದು.
ನೀರ್ಗೀರು ಹೆಂಗೈತೆ?
ನೆಕ್ಸ್ಟ್ ಚಂದ್ರ ಆಕೃತಿಲಿ ಹೋಗ್ತಾ ಇರುತ್ತೆ, ಹೋಗಿ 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 ದೊಡ್ಡ ಚಂದ್ರ ಲಾಸ್ಟಿಗೆ ಹೋಗಿ ಕೂಡ್ಬೇಕು ಎಂಡಿಗೆ.
ನಾ ಹಿಂಗೆ ನೀರು ತರ್ತಿದ್ದೆ ಸಾಯಂಕಾಲ, ಆಮೇಲೆ ಎಲ್ಲ ಬಂದು ತರ್ತೀನಿ.
ಸೇವಂತಿಗೆ, ಹಸಿ ಸೇವಂತಿಗೆ ಅದು.
ಅಲ್ಲ, ಇಷ್ಟಿಷ್ಟು ಹೂ ಕಟ್ ಮಾಡ್ಕೊಳೋದು, ಒಂದು ಹೂನ ಮೇಲೆ ಹಾಕೋದು ಸಿಕ್ಸೋದು. ಅದು ಭಾಳ ಈಸಿ. ಯಾರೋ ಒಬ್ರು ಮಾಡಾರ, ನಾಳೆ ಹಚ್ತೀನಿ ನಿಂಗೆ.
ಹ್ಮ್ ಹ್ಮ್
ಹಿಂಗೆ ಹಾಕೋದು, ನಾನು ಬೇರೆ ಕೆಲಸ ಇದಾವೆ.
ನಮಗೆ ಹಚ್ಚಿ ಅದ್ ಕತೆ ಏನಾಗ್ಬೇಕ ದೇವ್ರಿಗೆ.
ಇಲ್ಲ, ಎಂತಿಲ್ಲ, ಒಂದು ಹೂನ್ ಹಾಕದ ಒಂದ್ ರೌಂಡ್ ಬರುತ್ತಲ್ಲ, ಬರಲ್ಲ ಅಂದ್ರೆ ಏನಿಲ್ಲ, ಈ ಕಡೆ ಸಸ್ತ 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 ಒಂದ್ ರೌಂಡ್, ಆಮೇಲೆ ನಿಧಾನ ಮಾಡ.
ಹಾಂ ಹಾಂ ಹಾಂ
ಅದೇನ್ ಗೊತ್ತಾ, ಒಂದು ರೌಂಡ್ ಹಿಂಗ್ ಬಿಟ್ಕೊಳ್ಳೋ
ಹ್ಞೂ
ಹಾ,
ತನಕ ಅದೇ ಲೆಕ್ಕಾಚಾರಕ್ಕೆ ಬಿಡ್ತಾ ಬಿಡ್ತಾ
ಉಳ್ದವೆಲ್ಲ ಸರಿ ಬರ್ತಾವ.
ಮಾಡ್ಕೊಂಡ್ ಒಂದ್ ಕರೆಕ್ಟ್ ಮಾಡ್ಕೊಂಡ್ರೆ ಆಮೇಲೆ ಹೋಗುತ್ತೆ.
ಬಿಡ್ತಾ ಬಿಡ್ತಾ ಹೋಗೋದು.
ಹ್ಞೂ ಇಲ್ಲಿ ಈಗ
ಅಲ್ಲಿ ಬುಡದಲ್ಲೇ ಸಣ್ಣ ಕೊಟ್ಟಿದ್ದೆ, ಹೋತಾ ಹೋತಾ
ಹಾ,
ಮಂಟಪನ ಮಾಡೋದನ್ನ
ಹೋತಾ
ದೊಡ್ಡ
ಇವತ್ತಿಗೆ ನಿಲ್ಸಿದ್ದೀವಿ. ನಾಳೆ ಇದನ್ನ ಕಂಟಿನ್ಯೂ ಮಾಡ್ತೀನಿ. ವೆದರನ್ನ ನೀವು ನೋಡ್ತಾ ಇರ್ಬೋದು, ವೆದರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಒಂದು ಸಿನಿಮ್ಯಾಟಿಕ್ಸ್ ಹಾಕಿರ್ತೀನಿ, ನೀವು ನೋಡಿ ಹೇಗಿದೆ ಅಂತೇಳಿ ಕಾಮೆಂಟ್.
ಕೈ ಹಳೆ ಮರ ಕೈ ಬಂದವ ಬಂದವ ಏನು ಬರಬರ ಅನ್ನೋದು.
ಎಂತ ಕೈಗ ಕೈ ಬೇಕಾದ್ರೆ ಬೇಕಾಗಿದ್ದು ಒಂದಕ್ಕೂ ಇಲ್ಲ.
ಕೈಯೆಲ್ಲ ತಕೊಂಡಿಯ
ಎನ್ನಾತ್ ನೋಡಿ ಈಗ. ಈಗ ಎಮ್ ಮಾಡ್ತೀನಿ
ಅದಾವ
ಐದು ಮರನೇ ಹತ್ತಲ್ಲ, ಅವು ಬೋಳ ಮರ
ಆ ಗಿದ್ದ ಮರ ಹತ್ತ ನನ್ನ ಮಗ ಮರ ಕಡಿ ಅದಾರ ಅದಾವ ಕೈ ಸುಮಾರು ಒಂದು 10 ಕೈ ಅದಾವ.
ಅಲ್ಲ, ಪುಟ್ಟೆ ಮರ, ಪುಟ್ಟೆ ಯಾವುದೇ ಯಾವುದು
ಅಲ್ಲ, ಇಲ್ಲಿಂದ ಅಲ್ಲಿಗೆ ಗಟ್ಟಿ ಕರೆ ಅಂದ್ರೆ
ಫ್ಯಾಕ್ಟ್ರಿಗೆ ಎಷ್ಟು
ಗೊತ್ತಾಗ ಮರ ನಾನು ಹಾಕಿರ್ತೀವಪ್ಪ.
ಅಡಿಗೆ ಅವರಿಗೆ ತೋಟದ ಆಗಲ್ಲ, ಸಾಕಾಗ್ತದೆ ಟೈಮ್ ಆತಲ್ಲ.
ಏನ
ಏನು ಟೈಮ್ ಆತ? ಕೆಲಸ ಇಲ್ದಾಗ ಒಂದು ಇನ್ನೊಂದು ಗಂಟೆ ಒಂದು
ಅವನು JCB driver ಬರ್ಬೇಕಲ್ಲ ಅವ. ಗೊಚ್ಚ ಗೊಚ್ಚು
ಅಂತೂ ಇಂತೂ ಕತ್ಲೆ ಆಯಿತು. ಸಿನಿಮ್ಯಾಟಿಕ್ಸ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ಇವತ್ತಿನ ಈ ಒಂದು ಕಾರ್ಯಕ್ರಮ ಇವತ್ತಿಗೆ ಮುಕ್ತಾಯ. ಬೆಳಗ್ಗೆ ಮತ್ತೆ ಬರ್ತೀವಿ, ಮತ್ತೆ ಇದೇ ಕೆಲಸವನ್ನು ಶುರು ಮಾಡ್ತೀವಿ. ಸಂಜೆ ಅನ್ನೋಷ್ಟೊತ್ತಿಗೆ ಇದರ ಫೈನಲ್ ರಿಸಲ್ಟನ್ನು ತೋರಿಸ್ತೀವಿ. ಅದನ್ನು ನೋಡ್ಕೊಂಡು ಹೇಗಿರುತ್ತೆ ಅಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕತೆ.
ನೀ ಏನ್ ಕೆಲಸ ಮಾಡಿ ಹೇಳಲ್ಲಿ?
ಹಾಂ ಹೇಳು, ಇವತ್ತೇನು ಕೆಲಸ ಮಾಡಲಿಲ್ಲ ಮಾಡ್ಲಾ ಹೇಳು.
ಹಿಂಗೆ ಹಾಕಿದ್ದು ಎಷ್ಟು
ನಾವು ನಮ್ಮ ಕೈಯಲ್ಲಿ ಆದಷ್ಟು ಮಾಡ್ತೀವಿ. ನಾವು ಹಾಗೆಲ್ಲ ಬರೀ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಇದನ್ನು ಮಾಡೋರು ಯಾರು? ಅದ್ರ ಬಗ್ಗೆನ ಕಮೆಂಟ್ ಮಾಡಿ. ಇದೇ ನಮ್ಮ ಕ್ಲಾಸ್ ರೂಮ್ ಗುರು. ಇಲ್ಲೇ ನಾವು 1ರಿಂದ 4ನೇ ಕ್ಲಾಸ್ ಓದಿದ್ದು. ಸತ್ಯವಾಗ್ಲೂ ಹೇಳ್ಬೇಕು ಅಂದರೆ ಈ ಸ್ಕೂಲಲ್ಲಿರೋ ಒಳ್ಳೆ ಮೆಮೊರಿಗಳು ಬಿಟ್ಟರೆ ಬೇರೆ ಎಲ್ಲೂ ಸಿಗದೆ ಇರೋಂಥ ಮೆಮೊರಿಗಳು. ಇದು ಬಿಟ್ಟರೆ ನಮಗೆ ಈಗ ಓದ್ತಿರೋ ಡಿಗ್ರಿ ಕಾಲೇಜಿಗೆ ಸಹಿ ಒಂದು ಒಳ್ಳೆ ಮೆಮೊರಿ ಸಿಕ್ಕಿದ್ದು ಈಗಷ್ಟೇ ಈ ಸ್ಕೂಲ್ ಬಿಟ್ಟರೆ ಅಟ್ಲೀಸ್ಟ್.
ಈಗ ನೋಡ್ಕೊ ಬಂದಿದ್ದೆ.
ಮತ್ತೆ ಅಲ್ಲಿಗೆ ಬರ್ತಾ ಇದೀವಿ ಗುರುವೇ. ಈಗಷ್ಟೇ ಇವ್ರ ಮನೆಗೆ ಬಂದಿದೆ. ನಾವು ಬಂದೇವ. ಓ ಮತ್ತೆ ಬಂದೆ ಕಣ್ರಿ.
ಗೇಟಿ ವಾಸನೆ ಬರ್ತೈತಲ್ಲ ಏನು?
ಗೇಟಿ ವಾಸನೆ ಬರ್ತೈತಲ್ಲ ಅಂತದು ಅಂತ. ಇದು ಇಲ್ಲಿ ಗೇಟ್ ಅಲ್ಲ, ಮೇಲ್ಗಡೆ ಗೇಟಿ ಬರ್ತೈತಿ.
ಪತ್ರಾಸ.
ನೋಡಿ ಇವ ಕಂಡಿಡ್ದ ಗೇಟಿ ವಾಸನೆ ಐತೆ ಅಂತ ಕಂಡಿಡಿದ.
ಈಗಷ್ಟೇ ಬಂದಿದೆ ಅಜ್ಜಿ, ಈಗಷ್ಟೇ ಬಂದಿದೆ, ಮತ್ತೆ ಬಂದೆ ನೋಡ್ರಿ.
ಇವ್ ಬಂದು ಹೋದ್ನಾ?
ಫೋನ್ ನನ್ನ ಫೋನು ಕೊಟ್ಟೆ ಅಲ್ಲ, ಫೋನ್ ಎಲ್ಲ ಹೋಗಿದೆ ಅಂತ ಗೊತ್ತಿಲ್ಲ.
ಟೈಮ್ ಹೇಳಿದ ಕೂಡಲೇ ನೀ ಟೈಮ್ ಹೇಳೋ ಪಟ್ಟ ಅಂತ. ಈಗ ಮಜಾ ಟೈಮ್ ಎಷ್ಟು? ಟೈಮು ಈಗ 9:15 ಆಗಿದೆ. ಕಲೆಕ್ಷನ್ ಮುಗಿಸಿ ಬಂದ್ವಿ ನಾವೀಗ. ಈಗ ಸ್ಕೂಲ್ ಹತ್ರ ಇದ್ದೀವಿ. ಮತ್ತೆ ನಾನು ಸಿಗ್ತೀನಿ ನಿಮಗೆ ಬೆಳಗ್ಗೆ. Good night and bye bye. ಬೆಳಗ್ಗೆ ಬೆಳಗ್ಗೆ 10 ಗಂಟೆಗೆ ಬರೋಕ್ಕೂ ಬಂದರು. ನವಿಲು ನವಿಲು ಕುಣಿಯುತ್ತಿದೆ ನೋಡಿ.
ಇದು ಯಾರ ಪಟ್ಕಿ ತಪ್ಪೋದ್ ನೀವು ಮಂಟಪ ಮಾಡಕ್ಕಂತ ವಿಡಿಯೋ ಮಾಡ್ಬೇಡ.
ಇದು ಕೊಟ್ಟಿಗೆಗಲ್ಲ, ನೋಡ್ತಿರೋದು ಆ ಮಂಟಪಕ್ಕೆ. Rajanna good morning.
ಹಾ,
Good morning, very good morning.
Same ನವಿಲು ಶಂಕರಣ್ಣ, ಹಿಂದ್ಗಡೆಯಿಂದ ನವಿಲೆ.
ನಾವಿಲ್ಲೇ ಹುಡುಕ್ಬೇಕಿತ್ತು.
ಮೊನ್ನೆ 3 ದಿನ ಮಳೆ ಕಮ್ಮಿ ಇತ್ತು, ಇವತ್ತು ನೀವು ನೋಡ್ತಾ ಇರ್ಬೋದು ಸಮ ಮಳೆ ಶುರು ಆಗ್ತಾ ಇದೆ. ಏನು ಹಬ್ಬಕ್ಕೇನು ಹೋಳು ಕೊಡ್ತೈತೋ ಇಲ್ಲೋ ಗೊತ್ತಿಲ್ಲ. ಒಟ್ಟು 3 ದಿನ ನಮ್ಮೂರಲ್ಲಿ 3 ದಿನ ಗಣಪತಿ ಇಡೋದು. ನೀವು ನೋಡ್ತಿರ್ಬೋದು ಮಳೆ ಯಾವ ಥರ ಬರ್ತಾ ಇದೆ ಅಂತ ಹೇಳಿ. ಬರ್ರಿ ಆ ಕಡೆ ಹೋಗೋಣ.
ಮಳೆ ಬರ್ತೈತೆ.
ಮಳೆ, ಛತ್ರಿ, ನವಿಲ್ಗರಿ ಎಲ್ಲ.
ಹಂಗೆ
ಈ ಮಳೆಲಿ ಈಗ ಬಂದೆ.
ಅವನ
ರಾಜಣ್ಣ ಹೆಂಗೆ ಕಾಣಿಸ್ತಾರೆ ಗೊತ್ತಾ? ಬರೀ ಹೊಟ್ಟದ್ ಮಾತ್ರ ಸರಿಯಾಗಿ.
ಜನ ಇಲ್ಲ ಕಣ. ಇಲ್ಲ ಅಂದ್ರೆ ಈ ಬೈಣೆ ಮರದ ಒಂದು ಐಟಮ್ಸ್ ನೋಡ್ಕೊಂಡ್ ಬಂದೀನಿ ಹೋಗಿ ಅಲ್ಲಿ ತೋಟದಲ್ಲೇ.
ಹೌದಾ?
ಸೂಪರ್ ಇದೆ ಕಣ ಮಾತ್ರ.
ಹಾ, ಎಲ್ಲಿದ್ರಿ?
ಆ ಹೈದ್ರದ್ದು ಆ ಗೊನೆ ಎಂತ ಚಂದ ಐತದ,
ಹಾ, ಎಲ್ಲಿ ಷಣ್ಮುಖಣ್ಣರ ಮನೆಲ್ಲ?
ಚಂದ ಐತ.
ನಾವೀಗ ಸಿಲ್ವರ್ ಸೊಪ್ಪು ತಗೊಂಡು ಬರಕ್ ಬಂದೀವಿ. ಒಂಚೂರು ಚೆನ್ನಾಗಿರೋ ಸಿಲ್ವರ್ ಸೊಪ್ಪು ಇಲ್ಲ. ಸಿಲ್ವರ್ ಸೊಪ್ಪು ಎಂತಕ್ಕೆ ಅಂತ ಹೇಳಿ ಲಾಸ್ಟ್ ಫೈನಲ್ ಲುಕ್ಕಲ್ಲಿ ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ ಆಮೇಲೆ. ನಾವೀಗ ಮಣಿ ಅಣ್ಣನ ಮನೆಗೆ ಬಂದೀವಿ. ಪ್ರಗತಿಪರ ಕೃಷಿಕರು, ಮಳಲಿಕೊಪ್ಪ, ಹುಗುಡಿ, ನೀವು ಯಾವ ಊರಾರು ತಿಳ್ಕೊಳ್ಳಿ ನೋಡಿ. ಅಂತೂ ಇಂತೂ ಈಗೊಂದಿಷ್ಟು ಜನ ಸೇರಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇವತ್ತು ಸ್ವಲ್ಪ ಜನ ಜಾಸ್ತಿ ಇದೆ. ಈಗಷ್ಟೇ ನಾವು ಸಿಲ್ವರ್ ಸೊಪ್ಪೆಲ್ಲ ತಗೊಬಂದು ಹಾಕಿದ್ದೀವಿ. ಇಲ್ಲಿ ಶೀಟ್ ಬಂದಿದೆ, ಕಂಬಗಳೆಲ್ಲ ಇಲ್ಲೇ ಇದ್ದಾವೆ, ಮತ್ತಿನ್ನೆಂತಿಲ್ಲ.
ಯಾವ್ದು ಇಲ್ಲಿ ಬಂತಾ ಗೊತ್ತಾ ಇಲ್ಲಿ
ಡಿಸೈನು ಈಗ ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತೀನಿ ಈಗ. ಈ ಥರ ಆಗಿದೆ ಡಿಸೈನ್. ಈ ಸೈಡು ಬೈನೆ, ಈ ಸೈಡೆಲ್ಲ ಬೈನೆ, ನಮ್ಮ ಪುಟಾಣ ಮಧ್ಯಕ್ಕೆ.
ತಮ್ಮ ಕೆಲಸ ಮಾಡ್ತೀಯಾ?
ಪುಟಾಣಿ ಇಲ್ಲ, ಒಂದಕ್ಕೆ ಮಾತ್ರ ಆದ್ರ ಸಿಲ್ಲರ
ನೀವು ನೋಡ್ತಾ ಇರ್ಬೋದು, ಇಲ್ಲೊಂದಿಷ್ಟು ಜನ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಶೀಟ್ ಇನ್ ಮಾಡಿ ರೆಡಿ ಆಗ್ತಿದೆ. ಅಲ್ಲಿ ಶೀಟ್ ಬಂದು ಇಟ್ಟಿದ್ದೀವಿ.
ಒನ್ ಸ್ಟೆಪ್ ಹಾಕ್ತೀಯಲ್ಲ.
ಸಿಲ್ವರ್ ಸೊಪ್ಪು ಆಗಲೇ ತಗೊಬಂದ್ವಿ, ನೀವು ನೋಡಿರ್ಬೋದು. ಈಗ ಡಿಸೈನ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈ ಸ್ಟೇಜಲ್ಲಿ ಇದೆ ಎಲ್ಲ ಕತೆ.
ಫೈನಲ್.
ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ಶಂಕರಣ್ಣ, ಇದು ಎಂತ ಎಲೆ ಅಂತ ಒಂಚೂರು ಹೇಳ್ರಿ.
ಫೈನಾನ್ಸ್ ಅಂತ.
ಫೈನಾನ್ಸು ನಾವು ಮತ್ತೆ ಗಾಳಿ ಸೊಪ್ಪು ಅಂತ ಕರಿತೀವಿ, ಗಾಳಿ ಮರ ಅಂತ ಹೇಳಿ.
ಗಾಳಿ ಬೇರೆ, ಫೈನಾನ್ಸ್ ಬೇರೆ.
ಫೈನಾನ್ಸ್ ಬೇರೆನಾ ಇದು? ಇದು ಫೈನಾನ್ಸು.
ಫೈನಾನ್ಸ್.
ಗಾಳಿ ಗಾಳಿ ಹಾಕಲ್ಲ, ಇದು ಫೈನಾನ್ಸು.
ಗಾಳಿ ಹಾಕಲ್ಲ. ಹ್ಞೂ.
ನೀವು ನೋಡ್ತಾ ಇರ್ಬೋದು, ಕರೆಕ್ಟ್ ಶೇಪ್ ಕೊಟ್ಟು ಕಟ್ ಮಾಡ್ತಿದ್ದಾರೆ.
ಫೈನಾನ್ಸ್.
ಒಂದೊಳ್ಳೆ ಬ್ಯೂಟಿಫುಲ್ ವ್ಯೂ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಇದು ಇಲ್ಲೇ ಒಂದಿಷ್ಟು ಸೊಪ್ಪು ಕಡ್ದು ಹಣಿದಿದ್ರು, ಅದರಲ್ಲಿ ಮಾಡಿದ್ದು. ಇದು ಬೈನೆ, ಇದು ಸಿಲ್ವರು.
ಸಿಲ್ವರ್.
ಹುಡುಗರು ಒಂದಿಷ್ಟು ಅಡಿಕೆ ಮರದ ಪೀಸ್ ಉಳ್ದಿದ್ದು, ಅದಕ್ಕೆಲ್ಲ ಮಾಡಿರೋದು ಇದು. ಇವರ ಹುಡುಗರೆಲ್ಲ ಸೇರಿ ಇವರೆಲ್ಲ. ಅಯ್ಯಪ್ಪ, ಕಾಫಿ ಲೋಟ ತರಕ್ ಬಂದಿದ್ವಿ, ಮತ್ತೆ ಅಂತ ಹೇಳೋದಿಲ್ಲ. ನೀವು ನೋಡ್ತಿರ್ಬೋದು ವೆದರ್ ಹೆಂಗೈತೆ ಅಂತೇಳಿ. ಸಮ ಮಳೆ, ಪೆಟ್ರೋಲ್ ಖಾಲಿ ಆಗಿತ್ತು ಬೈಕಾಗೆ. ಟ್ಯಾಂಕಲ್ಲಿ ಪೆಟ್ರೋಲ್ ಐತೆ, ಬೈಕ್ ಅನ್ನತ್ತಿಲ್ಲ, ಏನು ಸಾವಂತ ಗೊತ್ತಾಗ್ತಿಲ್ಲ ಕರೆಕ್ಟಾಗಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ನಿಮಗೆ ಎಂಡ್ ರಿಸಲ್ಟನ್ನು ತೋರಿಸ್ತೀನಿ. ಈಗ ಬೈಕು ಸ್ಟಾರ್ಟ್ ಆಯ್ತು, ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ಹಬ್ಬದಲ್ಲಿ. ಇಲ್ಲಿ ತನಕ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ವಿಡಿಯೋನ ಶೇರ್ ಮಾಡಿ. ಇದೇ ಥರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ತರ್ತಾ ಇರ್ತೀನಿ. Nanna pravasa ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಬಾಯ್ ಬಾಯ್.